ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
भारत माता की जय। भारत माता की जय। वंदे मातरम। वंदे मातरम। मातरम मातरम। वंदे मातरम। मातरम मातरम। वंदे मातरम। ಒಬಿಸಿ ಮೋರ್ಚಾದ ಅವಹೇಳನಕಾರಿ ಹೇಳಿಕೆ ನೀಡುವಂತ ರಾಹುಲ್ ಗಾಂಧಿಗೆ ಹೇಳಿ ಧಿಕ್ಕಾರ. ರಾಹುಲ್ ಗಾಂಧಿಗೆ ಹೇಳಿ ಧಿಕ್ಕಾರ. ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಅವಮಾನಿಸಿರುವ, ನರೇಂದ್ರ ಮೋದಿ ಅವರನ್ನು ಅವಮಾನಿಸಿರುವ ರಾಹುಲ್ ಗಾಂಧಿಗೆ ಹೇಳಿ ಧಿಕ್ಕಾರ. ಕಾಂಗ್ರೆಸ್ ಪಕ್ಷಕ್ಕೆ ಹೇಳಿ ಧಿಕ್ಕಾರ. ಈ ಒಂದು ಕಾರ್ಯಕ್ರಮವನ್ನ ಮೋಹನ್ ರೆಡ್ಡಿ ಅವರು ಪ್ರಾಸ್ತಾವಿಕ ನುಡಿಯನ್ನ ನುಡಿಯುವ ಮೂಲಕ ಆರಂಭಿಸಬೇಕಾಗಿ ಕೇಳ್ಕೊಳ್ತೇನೆ.
ಮರ್ಯಾದೆಯನ್ನ, ಮಾನವನ್ನ ಬೇರೆ ದೇಶಗಳಲ್ಲಿ ಇಲ್ಲ ಸಲ್ಲದ ಮಾತುಗಳ ಮೂಲಕ ಅವಮಾನ ಮಾಡೋದು ಅವ್ರದ್ದು ಪ್ರಸಿದ್ಧಿಯಾಗಿ ಬಂದಿದ್ದಾರೆ. ದೇಶದ ಮಾನವನ್ನ ಹರಾಜಾಗ್ತಾ ಇರುವಂತಹ ಈ ಸಂದರ್ಭದಲ್ಲಿ ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿ, ಅಭಿವೃದ್ಧಿಯ ಹರಿಕಾರರಾದಂತಹ ಶ್ರೀಯುತ ನರೇಂದ್ರ ಮೋದಿಯವರ ಜಾತಿಯನ್ನ ಪ್ರಶ್ನೆ ಮಾಡಿ ಅವರು ಒಬಿಸಿನೇ ಅಲ್ಲ ಅಂತೇಳಿ ಇತ್ತೀಚಿನ ದಿನಗಳಲ್ಲಿ ಅವರ ಹೇಳಿಕೆಗಳನ್ನ ಕೊಟ್ಟಿದ್ದು, ಶಿವಮೊಗ್ಗ ನಗರದ ಬಿಜೆಪಿಯ ಘಟಕ, ಶಿವಮೊಗ್ಗ ಜಿಲ್ಲೆಯ ಒಬಿಸಿ ಘಟಕ ಇವತ್ತಿನ ದಿನ ಪ್ರತಿಭಟನೆಯ ಮೂಲಕ ಅದನ್ನ ಪ್ರತಿರೋಧಿಸ್ತಾ ಇದೆ.
ಧಿಕ್ಕಾರ.
ಈ ಹೋರಾಟಕ್ಕೆ ನಮ್ಮೆಲ್ಲರ ನಾಯಕರು, ವಿಧಾನ ಪರಿಷತ್ತಿನ ಹಿಂದಿನ ಸದಸ್ಯರು ಆದಂತಹ ಸನ್ಮಾನ್ಯ ಆರ್.ಕೆ. ಸಿದ್ದರಾಮಣ್ಣ ಅವರು ಆಗಮಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇವತ್ತಿನವರೆಗೆ ಸಂಸತ್ನಲ್ಲಿ ಯಾವುದೇ ವಿಚಾರದ ಬಗ್ಗೆ ಗಂಭೀರವಾದಂತಹ ಚರ್ಚೆಯನ್ನು ಮಾಡಲಿಲ್ಲ. ಅವರ ನಡವಳಿಕೆ ಲೋಕಸಭಾ ಸದಸ್ಯರಿದ್ದಂತಹ ಸಂದರ್ಭದಲ್ಲಿ ಘನತಾವೆತ್ತ ಪ್ರಧಾನಮಂತ್ರಿಗಳು ಅವರ ಸ್ಥಾನದಲ್ಲಿ ಕೂತಿದ್ರೆ ಅಲ್ಲಿ ಎದ್ದು ಹೋಗಿ ಅವರನ್ನ ಅಪ್ಪಾಕೊಳ್ತಕ್ಕಂತ ಒಂದು ರೀತಿಯ ನಾಟಕೀಯ ಬಾಲಿಶ ಚಟುವಟಿಕೆಯನ್ನ ರಾಹುಲ್ ಗಾಂಧಿ ಅವರು ತೋರ್ಪಡೆ ಮಾಡಿದ್ರು. ಕಾಂಗ್ರೆಸ್ನವರಿಗೆ ವಿಚಾರಗಳಿಲ್ಲ. ಆರ್ಟಿಕಲ್ 370 ಮೋದಿ ಹೇಗೆ ರದ್ದು ಮಾಡಿದ್ರು ಅನ್ನೋದ್ರ ಬಗ್ಗೆ ಮಾತನಾಡೋದಕ್ಕೆ ಅವರಿಗೆ ನಾಲಿಗೆನೂ ಇಲ್ಲ, ಮುಖನೂ ಇಲ್ಲ. ನಿನ್ನೆ ನಡೆದಿರ್ತಕ್ಕಂತಹ ಘಟನೆ ಇಡೀ ಜಗತ್ತು ಮೋದಿ ಅವರ ರಾಜತಾಂತ್ರಿಕ ಮುತ್ಸದ್ದಿತನದ ಬಗ್ಗೆ ಯೋಚನೆ ಮಾಡ್ತಾ ಇದೆ. ಒಂದು ರಚನಾತ್ಮಕ ವಿರೋಧ ಪಕ್ಷವಾಗಿ ಇವರಿಗೆ ಮಾನ ಮರ್ಯಾದೆ ಇದ್ರೆ ರಾಹುಲ್ ಗಾಂಧಿ ಅವರು, ಮೋದಿ ಅವರು ನಿನ್ನೆ ಕತಾರ್ನಿಂದ 10 ಜನರನ್ನ ಏನು ಮರಳಿ ತಂದ್ರು, ಅದಕ್ಕೆ ಅಭಿನಂದನೆ ಹೇಳಬೇಕಿತ್ತು, ಅಭಿನಂದನೆ ಹೇಳಬೇಕಿತ್ತು.
ದೇಶ ಮುಖ್ಯ ಅಲ್ಲ ಇವರಿಗೆ, ರಾಜತಾಂತ್ರಿಕ ಮುಖ್ಯ ಅಲ್ಲ, ಸೈನಿಕ ಮುಖ್ಯ ಅಲ್ಲ. ಚರ್ಚೆ ವಸ್ತು ಯಾವುದು? ಯಾವುದೋ ಒಬ್ಬ ಚುನಾಯಿತ ಪ್ರತಿನಿಧಿ ಜಾಗತಿಕವಾಗಿ ಭಾರತವನ್ನ ಅವರ ನಡವಳಿಕೆಯಿಂದಾಗಿ ಜಗತ್ತು ಅವ್ರನ್ನ ಗೌರವಿಸ್ತಾ ಇದ್ರೆ ಅವರ ಡಿಗ್ರಿ ಸರ್ಟಿಫಿಕೇಟ್ ಸರಿ ಇದೆಯೋ ಇಲ್ಲೋ, ಇದು ಕಾಂಗ್ರೆಸ್ನ ಚಿಂತೆ. ಅವರ ಜಾತಿ, ಆ ಜಾತಿ ಒಬಿಸಿಗೆ ಸೇರಿದೆಯೋ ಇಲ್ಲೋ, ಈ ಮಾನಸಿಕತೆ ಕಾಂಗ್ರೆಸ್ ಚಿಂತನೆಗೆ ಬೇರೆ ವಿಷಯ ಇಲ್ಲ. ಆ ರೀತಿನಲ್ಲಿ ಇವರಿಗೆ ಮಾತನಾಡ್ಲಿಕ್ಕೆ ವಿಷಯಗಳಿಲ್ಲದೆ ಇರೋ ರೀತಿನಲ್ಲಿ ಸನ್ಮಾನ್ಯ ಮೋದಿ ಅವರು ಜಗತ್ತಿನಲ್ಲಿ ಭಾರತವನ್ನು ಮುನ್ನಡೆಸ್ತಾ ಇರಬೇಕಿದ್ರೆ ಒಬಿಸಿ ಸಮುದಾಯವನ್ನ ಅವಮಾನಿಸಿದ್ದಾರೆ. ಇದು ಕೇವಲ ಮೋದಿ ಅವರಿಗೆ ಅವಹೇಳನ ಮಾಡ್ತಕ್ಕಂಥದ್ದಲ್ಲ, ಇಡೀ ದೇಶದ ಒಬಿಸಿ ಸಮುದಾಯವನ್ನ ರಾಹುಲ್ ಗಾಂಧಿರವರು ಅಪಮಾನಿಸಿದ್ದಾರೆ. ಸಲ್ಲಿಸಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡಿ.
ಮಾಡಲಿಲ್ಲ. ಆದರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಅನೇಕ ಸಂದರ್ಭಗಳಲ್ಲಿ ಹೇಳ್ತಾರೆ, ಮುಂದಿನ ಪ್ರಧಾನಿಯನ್ನಾಗಿ ರಾಹುಲ್ ಗಾಂಧಿ ಅವರನ್ನ ನಾನು ಮಾಡ್ತೇನೆ ಅನ್ನುವಂತ ಮಾತನ್ನ ಹೇಳ್ತಾರೆ. ರಾಹುಲ್ ಗಾಂಧಿ ಅವರು ಎಷ್ಟು ಬೇಜವಾಬ್ದಾರಿತನದಿಂದ ನಡ್ಕೋತಾರೋ ಅದೇ ರೀತಿ ನಮ್ಮ ಮುಖ್ಯಮಂತ್ರಿಗಳು ಕೂಡ ಆಗಾಗ ಬೇಜವಾಬ್ದಾರಿ ಮಾತುಗಳನ್ನು ಕೂಡ ಆಡ್ತಾರೆ. ಅನೇಕ ಸಂದರ್ಭಗಳಲ್ಲಿ ಅನಿಸುತ್ತೆ.
ಒಬಿಸಿ ಮೋರ್ಚಾದ ಅವಹೇಳನಕಾರಿ ಹೇಳಿಕೆ ನೀಡುವಂತ ರಾಹುಲ್ ಗಾಂಧಿಗೆ ಹೇಳಿ ಧಿಕ್ಕಾರ, ರಾಹುಲ್ ಗಾಂಧಿಗೆ ಹೇಳಿ ಧಿಕ್ಕಾರ. ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಅವಮಾನಿಸಿರುವ, ನರೇಂದ್ರ ಮೋದಿ ಅವರನ್ನು ಅವಮಾನಿಸಿರುವ ರಾಹುಲ್ ಗಾಂಧಿಗೆ ಹೇಳಿ ಧಿಕ್ಕಾರ.